ಅದು ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲ, ಬ್ರೇಕ್ ಮೀಟಿಂಗ್ ಅದು. ಅಲ್ಲಿ ಏನು ನಡೆಯಲ್ಲ, ಅಲ್ಲಿ ಇಡ್ಲಿನೂ ಇಲ್ಲ, ದೋಸೆನೂ ಇಲ್ಲ, ಉಪ್ಪಿಟ್ಟು ಇಲ್ಲ, ಬರೀ ಜಗಳ ಬಿಟ್ಟರೆ ಏನೂ ಆಗಲ್ಲ. ಇಲ್ಲಿ ನೋಡಿ, ಅದು ಮುಖ್ಯಮಂತ್ರಿ ಪದವಿ ಬಿಡುವಂಥದ್ದು, ಸಿದ್ದರಾಮಯ್ಯ ರೆಡಿ ಇಲ್ಲ. ಇಲ್ಲಿ dk shivakumar ನನಗೆ ಎರಡೂವರೆ ವರ್ಷ ಅಂತೇಳಿ ಮಾತಾಗಿದೆ ಅಂತ ಹೇಳ್ತಾ ಇದ್ದಾರೆ, ಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ. ಆರು ಜನದ ಮಧ್ಯೆ ಆಗಿದೆ ಅಂತಾನೆ ಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ. ಈಗ ಕೇಂದ್ರದ ನಾಯಕತ್ವ ಏನಾದರೂ ದಮ್ಮಿದ್ರೆ ಅವ್ರಿಗೆ, ಕೇಂದ್ರ ನಾಯಕರ ಶಕ್ತಿ ಇದ್ರೆ, ವೀಕ್ ಅಲ್ಲ ಅಂದ್ರೆ ಅವ್ರು ಅನೌನ್ಸ್ ಮಾಡ್ಬೇಕಾಯ್ತು, ಹೌದು ಎರಡೂವರೆ ವರ್ಷ ಆಗಿತ್ತು, ನಾವು ಅದನ್ನ ತೀರ್ಮಾನ ಮಾಡ್ತೀರಿ ಅಂತ ಹೇಳ್ಬೇಕಾಯ್ತು. ಅದು ವೀಕ್ ಹೈಕಮಾಂಡ್.
ಒಂದು ಅಂದ್ರೆ ನವೆಂಬರ್ ಒಂದು ತಿಂಗಳು ಪೂರ್ತಿ ಇದೇ ಡ್ರಾಮಾ ನಡೀತಾ ಇದೆ. ಇದು ಅಧಿವೇಶನ
ನವೆಂಬರ್ ಅಲ್ಲ ರೀ, ಲಾಸ್ಟ್ ನವೆಂಬರ್ ಇಂದ ಈ ನವೆಂಬರ್ ವರೆಗೂ ಇದೇ ಡ್ರಾಮಾ, ಪಕ್ಕಾ ವೀಕು.
ಹೈಕಮಾಂಡ್ ವೀಕ್ ಇದೆ ಸರ್ ಕಾಂಗ್ರೆಸ್.
ಅದಕ್ಕೆ ಓಡೋಗ್ಬಿಡ್ತಾರಲ್ಲ, ಸೋನಿಯಾ ಗಾಂಧಿನೂ ಫಾರಿನ್ಗೆ ಓಡೋಗ್ಬಿಟ್ರು, ರಾಹುಲ್ ಗಾಂಧಿನೂ ಫಾರಿನ್ಗೆ ಹೋಗ್ಬಿಟ್ರು. ಅವ್ರಿಗೆ ರೆಸ್ಪಾನ್ಸಿಬಿಲಿಟಿ ಇಲ್ಲ ರೀ. ಒಂದು ಫ್ಯಾಮಿಲಿಗೋಸ್ಕರ ಕಾಂಗ್ರೆಸ್ ಪಾರ್ಟಿ ಇದೆ, ಅದು ಬಿಟ್ಟರೆ ಏನೂ ಇಲ್ಲ ಅಲ್ಲಿ. ಹಾ, ಸುರ್ಜೇವಾಲಾ ಅಂತೂ ಪತ್ತೆ ಇಲ್ಲ. ಎಲೆಕ್ಷನ್ ಟೈಮಲ್ಲಿ ಬಂದು ಆಶ್ವಾಸನೆ ಕೊಟ್ಟಿದ್ದು ಕೊಟ್ಟಿದ್ದೆ, ಭದ್ರ ಸರ್ಕಾರ ಸುಭದ್ರ ಸರ್ಕಾರ ಅಂತ. ಯಾವುದಿದೆ ಸುಭದ್ರ ಸರ್ಕಾರ? ಒಂದು ವರ್ಷದಿಂದ ನೋ ಡೆವಲಪ್ಮೆಂಟ್, ಯಾವುದೇ ಡೆವಲಪ್ಮೆಂಟ್ ಇಲ್ಲ, ಏನೂ ಆಗ್ತಾ ಇಲ್ಲ. ಆ ರೀತಿ ಒಂದು ವಾತಾವರಣ ಇವತ್ತು ಕರ್ನಾಟಕದಲ್ಲಿದೆ. ಕರ್ನಾಟಕದ ಜನ ಇವತ್ತು ಹಳ್ಳ ಬಿದ್ದಿರೋ ರಸ್ತೆಗಳು, ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗಿರೋದು, ಜೈಲುಗಳಲ್ಲಿ ಬಾರ್ ನಡೀತಾ ಇದೆ, ಜೈಲುಗಳಲ್ಲಿ ವೈನ್ ವೈನ್ ತಯಾರು ಮಾಡ್ತಾರಂತೆ, ವೈನ್ ಫ್ಯಾಕ್ಟ್ರಿ ಔಟ್ ಇದೆ ಜೈಲುಗಳಲ್ಲಿ. ಇಷ್ಟೆಲ್ಲ ಇದ್ರೂ ಈ ಸರ್ಕಾರ ಕೇರ ಮಾಡ್ದಿರ ಇದೆ ಅಂತ ಹೇಳಿದ್ರೆ ಸತ್ತೋಗಿದೆ ಸರ್ಕಾರ. ಅದರಿಂದ ಇಲ್ಲಿ ಕೇಂದ್ರ ಸ ಕೇಂದ್ರದ ಏನ್ ನಾಯಕರಿದ್ದಾರೆ ಕಾಂಗ್ರೆಸ್, ಅವರು ವೀಕ್ ಆಗಿರೋದ್ರಿಂದ ಇಲ್ಲಿ ಅಡ್ವಾಂಟೇಜ್ ತಗೊಳ್ತಾ ಇದ್ದಾರೆ. dk shivakumar ಮತ್ತು ಸಿದ್ದರಾಮಯ್ಯ ಅಡ್ವಾಂಟೇಜ್ ತಗೊಂಡು ಸವಾರಿ ಮಾಡ್ತಾ ಇದ್ದಾರೆ, ಕೇಂದ್ರದ ನಾಯಕರ ಮೇಲೆ ಸವಾರಿ ಮಾಡ್ತಾ ಇದ್ದಾರೆ. ಅದರಿಂದ ರಾಜ್ಯದ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ಅಭಿವೃದ್ಧಿ ಹದಗೆಟ್ಟಿದೆ.
ಇದು ಬ್ರೇಕ್ಫಾಸ್ಟ್ ಮೀಟಿಂಗ್ ಇದು ಬ್ರೇಕ್ ಆಗೋ ಮೀಟಿಂಗ್ ಅಂದ್ರೆ.
ಹಂಡ್ರೆಡ್ ಪರ್ಸೆಂಟ್ ಬ್ರೇಕ್. ಇದು ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲ, ಬ್ರೇಕ್ ಆಗೋ ಮೀಟಿಂಗ್. ಅದರಿಂದ ನಾವು ಇವತ್ತು ಸಮನ್ವಯ ಸಮಿತಿ ಸಭೆಯನ್ನ ಮಾಡ್ತಾ ಇದ್ದೀರಿ. ಸುಮಾರು ಹಲವಾರು ಅಜೆಂಡಾಗಳಿದೆ ರಾಜ್ಯ ಸರ್ಕಾರದ್ದು ವಿಚಾರವಾಗಿ. ಬೆಳೆ ಪರಿಹಾರ ಇರ್ಬೋದು, ಉತ್ತರ ಕರ್ನಾಟಕಕ್ಕೆ ಏನು ಅಧಿವೇಶನದಲ್ಲಿ ಇವ್ರು ಕೊಟ್ಟಂಥ ಭರವಸೆಗಳೇನಾಯಿತು, ಇವಾಗ ಯಾಕೆ ಮಾಡಿಲ್ಲ ಅನ್ನೋ ಒಂದು, ಮತ್ತು ಒಳ ಮೀಸಲಾತಿ ಇರ್ಬೋದು, ಅನುದಾನಗಳ ಕೊರತೆ ಇರ್ತಕ್ಕಂಥದ್ದು ಇರ್ಬೋದು, ಜೈಲುಗಳಲ್ಲಿ ನಡೀತಾ ಇರುವಂಥ ಅವ್ಯವಹಾರಗಳ ಇರ್ಬೋದು, ಮತ್ತು ಬೆಂಗಳೂರಲ್ಲಿ ಬಿದ್ದಿರುವಂಥ ಹಳ್ಳ ರಸ್ತೆಗಳಿರ್ಬೋದು, ಇವೆಲ್ಲ ವಿಚಾರಗಳನ್ನು ಇವತ್ತು ಜೆ ಡಿ ಎಸ್ ಜೊತೆ ಸಮನ್ವಯ ಸಮಿತಿಯಲ್ಲಿ ನಾವು ಮಾತಾಡ್ತೀವಿ. ಅವ್ರದ್ದು ಕೆಲವು ವಿಚಾರಗಳಿದೆ, ಅವೆಲ್ಲವನ್ನ ಒಟ್ಟಿಗೆ ಸೇರಿಸಿ ನಾವು ಜೆ ಡಿ ಎಸ್ ಎರಡನ್ನೂ ಕೂಡ ವಿಧಾನಸಭಾ ಅಧಿವೇಶನದಲ್ಲಿ ಹೋರಾಟ ಮಾಡೋಕ್ಕೆ ಮಾಡ್ತಾ ಇದ್ದೀವಿ. ಕುಮಾರಸ್ವಾಮಿಯವರು ಕೂಡ ಬರ್ತಾ ಇದ್ದಾರೆ. ವಿಜಯೇಂದ್ರ ಅವರು ಅವರು ಫೋನಿನಲ್ಲಿ ಬರ್ತಾರೆ. ವಿಜಯೇಂದ್ರ ಮತ್ತು ನಮ್ಮ ಸುನೀಲ್ ಕುಮಾರ್ ಅವರು ಫೋನಲ್ಲಿ ಈ ಮೀಟಿಂಗ್ಗೆ ಇದು ಮಾಡ್ತಾರೆ. ಅವ್ರದ್ದು ಅವ್ರ ಫ್ಯಾಮಿಲಿ ಒಂದು ಮದುವೆ ಇರೋದ್ರಿಂದ ವಿಜಯೇಂದ್ರ ಅವರು ಎರಡು ದಿನ ಶಿವಮೊಗ್ಗದಲ್ಲಿ ಇರ್ತಾರೆ. ಈಗ ತಾನೇ ನನ್ನ ಜೊತೆ ಮಾತಾಡಿದ್ರು, ಯಾವ್ದ್ಯಾವ್ದು ವಿಚಾರಗಳನ್ನು ತೆ ಫಸ್ಟ್ ತೆಗೆದುಕೊಳ್ಬೇಕು ಅಂತ ಹೇಳಿದ್ದಾರೆ. ಅವರು ಕೂಡ ಕೆಲವು ಸಲಹೆ ಕೊಟ್ಟಿದ್ದಾರೆ ವಿಜಯೇಂದ್ರ ಅವರು. ಫಸ್ಟು ನಾವು ಉತ್ತರ ಕರ್ನಾಟಕದ ಬಗ್ಗೆನೇ ಫಸ್ಟೇನೆ ನಾವು ಪ್ರಾರಂಭ ಮಾಡಬೇಕು ಅಂತ ಈಗ ಫೋನ್ ಮಾಡಿ ಸಲಹೆಗಳನ್ನು ಕೊಟ್ಟಿದ್ದಾರೆ.
dk shivakumar ಅವರು ಒದ್ದು ಕಿತ್ಕೊಳ್ತೀನಿ ಚೇರನ್ನ ಅಂತ ಅಂದ್ರೆ ಅವರು ಹೇಳಿದ್ರು, ಹಿಂದೆ ಹೇಳಿದ್ರು.
ಹಿಂದೆ ಹೇಳಿದ್ರು ಸರ್, ಮತ್ತೆ ಕಿತ್ಕೋಬೇಕು ಅಂತ ಹೇಳಿ.
ಅದು ಇವತ್ತು ಅದೇ ಸ್ಥಿತಿ ನಿರ್ಮಾಣ ಆಗಿದೆ ಸರ್.
ಅವ್ರ ಕೈಲಿ ಆ ಶಕ್ತಿ ಇಲ್ದಂಗೆ ಕಾಣಿಸ್ತಾ ಇದೆ. ಒತ್ ಕಿತ್ಕೊಂಡಂಗಿದ್ರೆ ಟೈಮ್ ಆಗೋಯ್ತಲ್ಲ, ಮೊನ್ನೆನೇ ಟೈಮ್ ಆಗೋಯ್ತು, ಎರಡೂವರೆ ವರ್ಷ ಮುಗೀತಲ್ಲ. ಒತ್ ಕಿತ್ಕೊಂಡಂಗಿದ್ರೆ ಎರಡು ವರ್ಷ ಕಿತ್ ಕೀಳ್ಬೇಕಾಗಿತ್ತು, ಆಗ್ತಾ ಇಲ್ಲ. ಈಗ ದೇವ್ರುಗಳ ಮೊರೆ ಹೋಗ್ತಾ ಇದ್ದಾರೆ, ಆಗ್ದಿರ ದೇವ್ರುಗಳ ಮೊರೆ ಹೋಗ್ತಾ ಇದ್ದಾರೆ. ಎಮ್ ಎಲ್ ಎಗಳೆಲ್ಲ ಗ್ರೂಪ್ ಗ್ರೂಪ್ ಆಗಿ ಬೆಂಗಳೂರು ಸುತ್ತಮುತ್ತ ಇವರ ರೆಸಾರ್ಟ್ಗಳೆಲ್ಲ ತುಂಬೋಗಿದೆ. ಗ್ರೂಪ್ ಮಾಡ್ಕೊಂಡು ಸಿದ್ದರಾಮಯ್ಯನ ಇಳಿಸೋವಂಥ ಒಂದು ಗ್ರೂಪು, ಮತ್ತು dk shivakumar ಅವ್ರನ್ನ ಸಿ ಎಂ ಮಾಡೋ ಗ್ರೂಪ್, ಇವೆರಡೂ ಕೂಡ
ಸಿದ್ದರಾಮಯ್ಯ
ಬೆಂಗಳೂರು ಸುತ್ತ ಇರುವಂಥ ರೆಸಾರ್ಟ್ಗಳಲ್ಲಿ ಎಲ್ಲ ಠಿಕಾಣ ಮಾಡಿ ಮೀಟಿಂಗ್ಗಳು ಮಾಡ್ತಾ ಇದ್ದಾರೆ.
ಸಿದ್ದರಾಮಯ್ಯ ಬಿಟ್ಕೊಡ್ತಾರೆ ಸರ್ ಅಷ್ಟು ಸುಲಭಕ್ಕೆ?
ಏ ಸಿದ್ದರಾಮಯ್ಯನವರು ನಮ್ಮ ಇಲ್ಲಿದಾರಲ್ಲ ಡಿ ಕೆ ಸಿದ್ದರಾಮಯ್ಯನವರು, ಅವರೆಲ್ಲ ಪಾರ್ಟಿ ನೋಡಿರೋರು,
ನನ್ನ ಇಲ್ಲಿದಾರಲ್ಲ.
ಹಳೇ ಸ್ನೇಹಿತರು.
ಸ್ನೇಹಿತರು, ಜೆ ಡಿ ಎಸ್ ಸ್ನೇಹಿತರು.
ಹಾಂ, ಅವರು ಜೆ ಡಿ ಎಸ್ ನೋಡಿದ್ದಾರೆ, ಬೇರೆ ಬೇರೆ ಪಾರ್ಟಿನೂ ನೋಡಿದ್ದಾರೆ, ಕಾಂಗ್ರೆಸ್ಸು ನೋಡಿದ್ದಾರೆ.
ಹಾಗೆ ಹಾಗೆ ಹಾಗೆ.
ಅವ್ರಿಗೆ ಅನುಭವ ಜಾಸ್ತಿ, ಅನುಭವ ಓವರ್ ಅನುಭವ ಇರೋದ್ರಿಂದ, ಅಗಾಧವಾದ ಅನುಭವ ಇರೋದ್ರಿಂದ ಬಿಟ್ಕೊಡೋದು ಕಷ್ಟ.
ಅಗಾ ಅಗಾಧವಾದ ಯಾವ್ಯಾವ ಪಟ್ಟು ಹಾಕ್ಬೇಕು ಯಾವ್ಯಾವ ಟೈಮಿಗೆ.
ಹಾಂ, ಬಿಟ್ಕೊಡೋದು. ಇಲ್ಲಿ ಇವಾಗ ನಡೀತಾ ಇರೋದು ಇದೆ, ಮಾತು ಮಾತು ತಪ್ಪಿದ ಮಗ ಅಂತ ಒಬ್ಬರು ಹೊರಟಿದ್ದಾರೆ, ಇನ್ನೊಬ್ರು ನಾನು ಜನಕ್ಕೇನು ಮಾತು ಕೊಟ್ಟಿದ್ದೀನಿ ಆ ಪ್ರಕಾರ ಅಂತ ಟ್ವೀಟ್ ಮಾಡ್ತಾ ಇದ್ದಾರೆ. ಈ ಟ್ವೀಟ್ ವಾರ್ ನಡೀತಾ ಇದೆ ಇಬ್ಬರು. ತಿರುಗಿ ಮಾ ಟ್ವೀಟ್ ಮಾಡೋದು, ಟ್ವೀಟ್ ನಂದಲ್ಲ ಅಂತ ಹೇಳೋದು. ಇದು ಕಾಂಗ್ರೆಸ್ಸಿನ ಚಾಳಿ ಮತ್ತು ಸಿದ್ದರಾಮಯ್ಯ dk shivakumar ಅವರ ಚಾಳಿ, ಇವರಿಬ್ಬರದು ಅದೇ ಚಾಳಿಯಲ್ಲಿ ಹೋಗ್ತಾ ಇದೆ. ಜನಕ್ಕೆ ಮುಖ ಮುಖ ಬರಲ್ಲ ಇವರು, ಟ್ವೀಟ್ಗಳಲ್ಲೇ ಹೊಡೆದಾಡೋ ಅಂಥದ್ದನ್ನು ನಾನು ನೋಡ್ತೀನಿ. ಟ್ವೀಟ್ ವಾರ್, ಸಿ ಎಂ ಮತ್ತು ಡಿ ಸಿ ಎಂ ಮಧ್ಯೆ ಟ್ವೀಟ್ ವಾರ್ ನಡೀತಾ ಇದೆ. ಇದು ಇವತ್ತು ಬ್ರೇಕ್ಫಾಸ್ಟ್ ಮೀಟಿಂಗಲ್ಲಿ ಬ್ರೇಕ್ ಆದಮೇಲೆ ಅದು ಡೆಲ್ಲಿಗೆ ಶಿಫ್ಟ್ ಆಗ್ತದೆ. ಈಗಾಗಲೇ ರಾಜಸ್ಥಾನ, ಮಧ್ಯಪ್ರದೇಶ ಇಲ್ಲೆಲ್ಲ ಆಗಿದೆ, ಘಟನೆಗಳು ಈ ಥರದ್ದು ಆಗಿದೆ. ಏನಾಗಿದೆ ಅಂತ ಕಾಂಗ್ರೆಸ್ ಅವ್ರಿಗೆ ಗೊತ್ತಿದೆ. ಅದರಿಂದ ನನಗನ್ಸುತ್ತೆ ಈ ಸರ್ಕಾರ ಜನ ವಿರೋಧಿಯಾಗಿ ಕಳೆದ ಒಂದು ವರ್ಷದಿಂದ ಏನು ಮಾಡ್ತಾನೆ ಇಲ್ಲ. ಅದರಿಂದ ಜನ ಜನ ಹೇಳ್ತಾ ಇದ್ದಾರೆ ತೊಲಗೋಗ್ಬಿಡ್ಲಿ ಇವರು ಅಂತ ಜನರ ಆಸೆ ಇದೆ, ತೊಲಗೋಗ್ಲಿ ಸರ್ಕಾರ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.